ಹ್ಮ್, ಏನಿದು ಇವ್ರು ಮಾತ್ರ ಕೂತ್ಕೊಂಡಿದ್ದಾರೆ? ಹ್ಮ್, ಏನಾಯ್ತು? ಅಮ್ಮ ಎಲ್ ಹೋದ್ರೋ ಗೊತ್ತಾಗ್ತಿಲ್ವಲ್ಲ. ಏನ್ ಅಡ್ಗೆ ಮಾಡ್ಬೇಕು ಅಂತನೂ ಹೇಳ್ಲಿಲ್ಲ. ಆ ಸರಿ, ಸರ್ ಹತ್ರನೇ ಹೋಗ್ ಕೇಳೋಣ. ಏನ್ ಸರ್, ಅಮ್ಮೋರ್ ಕಾಣಿಸ್ತಾನೇ ಇಲ್ಲ?
ಏನೋ ಕೆಲಸ ಇದೆ ಅಂತ ಆಚೆ ಹೋಗೋರೆ.
ಓ ಇಲ್ವಾ? ಮತ್ತೆ ಅಡ್ಗೆ ಏನ್ ಮಾಡ್ಲಿ ಸರ್?
ಹಾಂ, ಹ್ಞೂ, ಫೋನ್ ಮಾಡಿ ಕೊಡ್ತೀನಿ, ನೀನೇ ಕೇಳ್ಕೊ. ತಗೋ ಮಾತಾಡು.
ಅಮ್ಮೋರೇ, ನಾನ್ ಪಾರು.
ಏನ್ ವಿಷಯ ಹೇಳು.
ಅಮ್ಮೋರೇ, ನೀವೆಲ್ಲೋ ಆಚೆ ಹೋಗಿದ್ದೀರಾ ಅಂತ ಸರ್ ಹೇಳಿದ್ರು. ಏನ್ ಅಡ್ಗೆ ಮಾಡೋದು?
ನಾನೊಂದು ಇಂಪಾರ್ಟೆಂಟ್ ಕೆಲ್ಸದ ವಿಷಯವಾಗಿ ಹೊರಗಡೆ ಬಂದಿದ್ದೀನಿ. ಅವ್ರಿಗೇನ್ ಬೇಕು ಅಂತ ಕೇಳ್ಬಿಟ್ಟು ಅದನ್ನೇ ಅಡ್ಗೆ ಮಾಡ್ಬಿಡು, ಸರಿನಾ?
ಹಾ ಸರಿ ಅಮ್ಮೋರೇ, ಮಾಡ್ತೀನಿ.
ಸರಿ ಇಡು.
ಹ್ಮ್ ಸರ್.
ಏನು ಏನು ಮಾಡೋ ಕೇಳಿದ್ಲವಳು?
ಸರ್, ಅಮ್ಮವರು ಹೊರಗೇನೆ ಊಟ ಮಾಡ್ಕೊ ಬರ್ತಾರಂತೆ. ನಿಮಗ್ ಮಾತ್ರ ಏನ್ ಬೇಕು ಅಂತ ಕೇಳ್ಬಿಟ್ಟು ಅಡ್ಗೆ ಮಾಡ್ಬೇಕಂತೆ.
ಹ್ಞೂ, ನೈಟ್ ಡಿನ್ನರ್ಗೆ ಏನಾದರೂ ಒಂದು ಮಾಡು.
ಹ್ಮ್.
ನನಗಿವಾಗ ತಲೆನೋವ್ತಾ ಇದೆ, ಮೊದಲು ಟೀ ಮಾಡಿಕೊಡು.
ಆ ಸರಿ ಸರ್. ಸರ್, ಟೀ ಎತ್ಕೊಳ್ಳಿ ಸರ್.
ಹ್ಞೂ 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 ಇಲ್ಲಿ ಬಾಮ.
ಆ ಸರ್, ಕರೆದ್ರಾ?
ಟೀ ಗೊತ್ತಿಲ್ಲದೆ ಕೆಳಗಡೆ ಚಲೋಯ್ತು, ಒರೆಸ್ಬಿಡಮ್ಮ.
ಆ ಸರಿ ಸರ್. ಹ್ಮ್ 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 ಹ್ಮ್.
ಸರ್, ಇನ್ಮುಂದೆ ಟೀ ಎಲ್ಲ ಹೀಗ್ ಚೆಲ್ಲಕ್ ಹೋಗ್ಬೇಡಿ ಸರ್.
ಆ ಏನದು?
ಬೇಕು ಅಂತ್ಲೇ ಟೀ ಎಲ್ಲ ಹೀಗ್ ಚೆಲ್ಬಾರ್ದು ಸರ್. ನೀವು ಕೆಳಗಡೆ ಟೀ ಚೆಲ್ಲಿದ್ದನ್ನ ನಾನ್ ನೋಡ್ದೆ.
ಅದಕ್ಕೇನಿವಾಗ? ಅದೇ ಕಾಸು ತಗೊಳ್ತೀಯಲ್ಲ, ಹೇಳಿದೆಲ್ಲ ಮಾಡಲೇಬೇಕು, ಸರಿನಾ?
ನಾನ್ ಮಾಡ್ತೀನ್ ಸರ್. ಅಕಸ್ಮಾತಾಗ್ ಕೈಯಿಂದ ಕೆಳಗಡೆ ಚೆಲ್ಲಿದ್ರೆ ನಾನ್ ಕ್ಲೀನ್ ಮಾಡ್ತೀನ್ ಸರ್. ನೀವು ಬೇಕು ಅಂತ ತಾನೇ ಕೆಳಗ್ ಚೆಲ್ಲಿದ್ದು. ಅದಕ್ಕೆ ಸರ್ ಕೆಳಗ್ ಟೀ ಚೆಲ್ಬೇಡಿ ಅಂತ ಹೇಳಿದ್ದು.
ಓ, ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಮೇಡಮ್ ನನಗೆ ಹೇಳ್ಕೊಡ್ತೀರಾ? ಹಾಗಾದ್ರೆ ನೀನು ಒಂದು ನಿಮಿಷ ಕೂಡ ಇನ್ಮೇಲೆ ಈ ಮನೇಲಿ ಇರಬಾರ್ದು, ಆಚೆ ಹೋಗೋ ಮೊದಲು.
ಸರ್, ಒಂದ್ಸರಿ ನಾನ್ ಏನ್ ಹೇಳ್ತಿದೀನಿ ಅಂತ ಕೇಳ್ರಿ.
ನೀನೇನು ನನಗೆ ಹೇಳೋದು ಬೇಕಾಗಿಲ್ಲ, ಇನ್ಮೇಲೆ ಒಂದು ನಿಮಿಷ ಕೂಡ ನೀನು ಈ ಮನೇಲಿ ಇರಬಾರ್ದು, ಗೊತ್ತಾಯ್ತಾ? ಆಚೆ ಹೋಗು.
ಹ್ಮ್.
ಇನ್ಮೇಲೆ ನಿಂಗೆ ಈ ಮನೇಲಿ ಕೆಲಸ ಇಲ್ಲ, ಆಚೆ ಹೋಗ್ತೀಯಾ?
ಇಲ್ನೋಡಿ ಸರ್, ಹೀಗ್ಯಾಕ್ ಹೀಗೆಲ್ಲ ಮಾಡ್ತಿದೀರ ನೀವು? ನೀವ್ ಹೀಗೆ ಬೇಕು ಅಂತ ಮಾಡ್ಬೇಡಿ ಅಂತ ತಾನೇ ಕೇಳ್ಕೊಂಡೆ.
ಹೌದು, ತಪ್ಪೇ. ನಾನೇನು ಮಾಡಬೇಕು ಏನು ಮಾಡಬಾರ್ದು ಅಂತ ನೀ ನನಗೆ ಪಾಠ ಹೇಳ್ಕೊಡ್ತೀಯಾ? ಇವಾಗ ನೀನು ಆಚೆ ಹೋಗ್ತೀಯಾ ಇಲ್ಲ? ಹ್ಞೂ.
ಹಾಂ, ನಾವು ಕೂಡ ಒಂದ್ ಕಾಲ್ದಲ್ಲಿ ಒಳ್ಳೆ ಸ್ಥಾನ್ದಲ್ಲಿದ್ದವ್ರೇ. ಏನೋ ಪರಿಸ್ಥಿತಿಯಿಂದ ಮನೆ ಕೆಲ್ಸ ಮಾಡ್ತಿದೀನಿ. ನಮ್ಮನೆ ಪರಿಸ್ಥಿತಿ ನೋಡ್ಕೊಂಡು ನಮ್ ಜೀವ್ನ ನಡ್ಸಕ್ಕಂತ ಈ ಮನೆ ಕೆಲ್ಸಕ್ ಬರ್ತಿದೀನಿ. ಆದ್ರೆ ಬಂದಿದ್ ದಿನದಿಂದ ನಾನ್ ನೋಡ್ತಾನೇ ಇದೀನಿ, ತುಂಬಾ ಕೇವಲ್ವಾಗ್ ನೋಡ್ತಿದೀರ. ಇದೆಲ್ಲ ನನ್ಕೈಲ್ ತಡ್ಕೊಳಕ್ಕಾಗ್ತಾ ಇಲ್ಲ. ನಾನ್ ಹೊರಡ್ತೀನಿ ಸರ್.